ಶ್ರುತಿ BR ಅವರ ಕಥಾ ಸಂಕಲನ ಎಲ್ಲೆಗಳ ದಾಟಿದವಳು, ಅದರ ಶೀರ್ಷಿಕೆಯೇ ತುಂಬ ಧ್ವನಿಪೂರ್ಣವಾಗಿದೆ ಮತ್ತು ಅದರ ಮುಖಪುಟ, ಮುಖಚಿತ್ರ ಕೂಡ ತುಂಬ ಏನೇನನ್ನು ಹೇಳ್ತಾ ಇದೆ. ಅಂದರೆ ಒಂದು ಬಾಗಿಲು ಮತ್ತು ಅದರ ಒಳಲೋಕ, ಸ್ವಲ್ಪ ಕತ್ತಲಿದೆ, ಒಳಗಡೆ ಬೆಳಕಿದೆ. ಈ ಕತ್ತಲು ಬೆಳಕು, ನೆರಳು ಬೆಳಕಿನ ಆಟವನ್ನು ಶ್ರುತಿ BR ಅವರು ಈ ಎಲ್ಲೆಗಳ ದಾಟಿದವಳು ಕಥಾ ಸಂಕಲನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. KV Narayana ಅವರು ಮಾತಾಡ್ತಾ ಒಂದು ಕೃತಿಯನ್ನು ಓದುವುದಕ್ಕೆ ಒಂದು ತಾತ್ವಿಕ ಚೌಕಟ್ಟು ಕೂಡ ಹೇಗೆ ಮುಖ್ಯ ಅಂತ ಮಾತಾಡ್ತಿದ್ರು. ಅದು ವೈಚಾರಿಕ ಬರಹಕ್ಕೆ ಅಂತಲೂ ಅವ್ರು ಹೇಳಿದರು. ಆದರೆ ಈ ಕಥೆಗಳನ್ನು ಓದೋದಕ್ಕೆ ಒಂದು ಚೌಕಟ್ಟು ಬೇಕಾಗಿಲ್ಲ, ಅದೇ ಅದರ ಶಕ್ತಿ ಅಂತ ಅನ್ನಿಸ್ತದೆ. ಅಂದರೆ ಒಂದು ತಾತ್ವಿಕ ಚೌಕಟ್ಟಿನಲ್ಲಿ ಬಂದಿಯಾಗದ ಕಥೆಗಳು, ಕಥೆಗಳ ಅಥವಾ ಕಥನದ ಸ್ವರೂಪನೇ ಹಾಗೆ ಅದು ಬಹುಸ್ವರೀಯವಾಗಿರ್ತದೆ. ಕಥನಗಳಲ್ಲಿ ಒಂದು ಬಹುಸ್ವರೀಯತೆ ಅಡಗಿರ್ತದೆ. ಪ್ರತಿಯೊಬ್ಬರೂ ಅದನ್ನು ಭಿನ್ನ ಭಿನ್ನವಾಗಿಯೇ ಓದ್ಕೊಳ್ಳೋದು ಸಾಧ್ಯ ಇರುತ್ತೆ. ಇಲ್ಲಿನ ಎಲ್ಲ ಕಥೆಗಳಿಗೆ ಆ ಒಂದು ಬಹುಸ್ವರೀಯತೆ ಇದೆ. ಚರಿತ್ರೆ, ತತ್ವಜ್ಞಾನ, ಕಥನ ಹೀಗೆ ನಾವು ಬೇರೆ ಬೇರೆ ಇಟ್ಟು ನೋಡಿದಾಗ ಚರಿತ್ರೆ ಮತ್ತು ತತ್ವಜ್ಞಾನಕ್ಕೆ ಇರುವ ಗುಣ ಏನು ಅಂದರೆ ಒಂದನ್ನು ಸ್ಥಾಪಿಸುವುದು, ಇದು ಹೀಗೆ ಇದೇ ಇರುತ್ತದೆ ಅಂತ ಹೇಳುವುದು. ಆದರೆ ಕಥನಕ್ಕೆ ಈ ಸ್ಥಾಪಿಸುವ ಗುಣ ಇಲ್ಲ, ಅಥವಾ ಒಂದು ಕಾಲವನ್ನು ಕಟ್ಟಿಹಾಕುವ ಗುಣ ಇಲ್ಲ. ಅದು ಕಾಲಾತೀತವಾಗಿ ಯಾವುದನ್ನು ಸ್ಥಾಪಿಸುವ ಹಠಕ್ಕೆ ಬೀಳದೆ ಎಲ್ಲ ಕಾಲದ ಬಹುಸ್ವರಗಳನ್ನು ಅದು ನುಡಿತದೆ ಮತ್ತು ಯಾವುದೋ ಕಾಲದ ಕಥೆಯನ್ನು ಹೇಳ್ತಾ ಅದು ಈಗಲೂ ಹೇಗೆ ರೆಲೆವೆಂಟ್ ಆಗಿದೆ, ಈಗಲೂ ಅದು ನಮ್ಮ ಕಥೆ ಹೇಗೆ ಹೌದು ಅನ್ನೋದನ್ನು ಮನದಟ್ಟು ಮಾಡ್ತಾ ಹೋಗ್ತದೆ. ಅದರಿಂದ ಕಥನವನ್ನು ಓದುವ ರೀತಿ ಮತ್ತು ಕಟ್ಟುವ ರೀತಿ ಎರಡೂ ಕೂಡ ಬೇರೆಯೇ ಆಗಿರ್ತದೆ ಅನ್ನೋದನ್ನು ಮೊದಲು ಹೇಳೋದಕ್ಕೆ ಬಯಸ್ತೀನಿ. ಆಮೇಲೆ ಈ ಕಥಾ ಸಂಕಲನ ಎಲ್ಲೆಗಳ ದಾಟಿದವಳು, ಇದನ್ನು ನಾವು ಮಹಿಳಾ ಕಥನವಾಗಿ, ಒಬ್ಬ ಹೆಣ್ಣು ಮಗಳ ಕಥೆಯಾಗಿ ನೋಡಬೇಕಾ ಅಥವಾ ಇದಕ್ಕೆ ಜೆಂಡರ್ ಪರ್ಸ್ಪೆಕ್ಟಿವ್ ಬೇಕಾಗಿಲ್ವಾ, ಇದನ್ನು ಬರೀ ಕಥೆಯಾಗಿ ನೋಡ್ಬೋದಾ? ಯಾಕಂದರೆ ಈ ಶೀರ್ಷಿಕೆಯೇ ಎಲ್ಲಗಳ ದಾಟಿದವಳು ಅಂತ ಇದೆ, ಅಲ್ಲಿ ಅವಳು ಇದ್ದಾಳೆ, ಶ್ರುತಿ ಕೂಡ ಒಬ್ಬ ಹೆಣ್ಮಗಳು, ಮತ್ತು ನಾನು ಅದರ ಬಗ್ಗೆ ಮಾತಾಡೋಕ್ಕೆ ನಿಂತಿರುವವಳು ಕೂಡ ಹೆಣ್ಣುಮಗಳೇ ಆಗಿರೋದ್ರಿಂದ ಇದು ಬೇಕಾ ಅನ್ನೋದು ಒಂದು ಪ್ರಶ್ನೆ. ಆದರೆ ಬೇಕು ಅಂತ ನಾವು ಈ ಕಥನವನ್ನು, ಕಥನ ಜಗತ್ತನ್ನು, ಹೆಣ್ಣು ಕಥನ ಜಗತ್ತನ್ನು ನೋಡಿದಾಗ ಅನ್ನಿಸ್ತದೆ. ನನಗೆ ಈ ಕತೆ ಪರ್ಸ್ನಲಿ ಯಾಕೆ ಕನೆಕ್ಟ್ ಆಗುತ್ತೆ ಅಂದರೆ, ನನ್ನ ಕಥಾ ಸಂಕಲನದ ಹೆಸರು ಹೊಸಿಲಾಚೆ, ಕವನ ಸಂಕಲನದ ಹೆಸರು ಹೊಸಿಲಾಚೆ ಹೊಸ ಹೆಜ್ಜೆ ಅಂತ, ಕಥಾ ಸಂಕಲನದ ಹೆಸರು ಚೌಕಟ್ಟಿನಾಚೆಯವಳು ಅಂತ. ನಾವು ಯಾಕೆ ಈ ಚೌಕಟ್ಟಿನ ಆಚೆ ಚಲಿಸೋದಕ್ಕೆ ಬಯಸ್ತೀವಿ, ಇದನ್ನು ಹೇಳೋದೇ ಇಲ್ಲಿ ಮುಖ್ಯವಲ್ವಾ? ಯಾಕೆ ಒಂದು ಹೆಣ್ಣು ಜಗತ್ತು ಒಂದು ಸಿದ್ಧ ಚೌಕಟ್ಟನ್ನು, ಸಿದ್ಧ ಆಲೋಚನೆಗಳ ಚೌಕಟ್ಟನ್ನು, ಸಿದ್ಧ ಬದುಕಿನ ಚೌಕಟ್ಟನ್ನು, ಸ್ಥಾಪಿತ ನೋಟವನ್ನು ಅದು ದಾಟಿ, ಆ ಎಲ್ಲೆಗಳನ್ನು ದಾಟಿ ಚಲಿಸುವ ತಪನೆ, ತಹತಹ ಆ ಚಲನೆ ಯಾಕಿರ್ತದೆ ಅನ್ನೋದನ್ನು ನಾವು ಚಾರಿತ್ರಿಕವಾಗಿ ಗಮನಿಸ್ತಾ ಬಂದರೆ ಈ ಲೋಕವನ್ನು ನಾವು ಭಿನ್ನವಾಗಿ ನೋಡಬೇಕು ಅಂತ ಅನಿಸ್ತದೆ. ಯಾಕಂದರೆ ಎಲ್ಲ ರೂಢಿಗತ ಚರಿತ್ರೆಗಳ ಹಿಂದೆ, ಎಲ್ಲ ಇದುವರೆಗೂ ಕಟ್ಟಿಕೊಂಡು ಬಂದು ಸ್ಥಾಪಿತವಾದ ಕಥನಗಳ ಹಿಂದೆ ಕಣ್ಣಿಗೆ ಕಾಣದಂತೆ ಕಲಕಲನೆ ಹರಿಯುವ ಒಂದು ಮನುಷ್ಯ ಚೇತನ ಇರ್ತದೆ. ಅದರಲ್ಲಿ ಹೆಣ್ಣಿನ ಚೈತನ್ಯವು ಇರ್ತದೆ. ಅದು ಒಂದು ಕಾಣದ ಲೋಕದ ಹಾಗೆ ಸುಪ್ತವಾಗಿ ಅಂತರ್ಗಂಗೆ ಹಾಗೆ ಹರಿತಾ ಇರ್ತದೆ. ಅದನ್ನು ಮತ್ತೆ ನೋಡಿ ಕಟ್ಟಿಕೊಳ್ಳೋದು ಕಥನದ ವಿಶೇಷತೆ ಅಂತ ಅನಿಸ್ತದೆ. ಅದರಿಂದ ಎಲ್ಲ ಸಿದ್ಧ ಯೋಚನೆಯ ಆಚೆಯೇ ಕಾಣೋದು ಕಥನ. ನಾವು ನಮ್ಮ ಕಥನಗಳನ್ನು ಪುರಾಣ ಇರ್ಬೋದು ಅಥವಾ ಇತಿಹಾಸ ಇರ್ಬೋದು, ತುಂಬ ಹಿಂದೆ ಹೋಗಿ ನೋಡಿದ್ರೂ ಸೀತೆ, ದ್ರೌಪದಿ, ಗಾಂಧಾರಿ, ಮಾಧವಿ, ಹೀಗೆ ಯಾರನ್ನೇ ನೋಡ್ತಾ ಹೋದರೂ ಒಂದು ಮಹಾಕಾವ್ಯ ಅಥವಾ ಪುರಾಣಗಳು ಕಟ್ಟಿ ನಿಲ್ಲಿಸಿದ ಹೆಣ್ಣು ಲೋಕ ಒಂದಿದ್ರೆ, ನಾವು ಅವರ ಬಹುಸ್ವರಗಳನ್ನು ನಿಧಾನ ಕೇಳ್ತಾ ಹೋದರೆ ನಮಗೆ ಅವರ ಇನ್ನೊಂದು ಮತ್ತೊಂದು ಬಹು ಆಯಾಮಗಳು ಕಾಣ್ತಾ ಹೋಗ್ತವೆ. ಹಾಗೆ ಕಾಣ್ತಾ ಹೋಗೋದಕ್ಕೆ ನಾವು ದಾಟಿದಾಗಲೇ ಸಾಧ್ಯ. ಅದರಿಂದ ಈ ದಾಟುವಿಕೆ ಮುಖ್ಯ. ಹೀಗೆ ದಾಟಿದಾಗಲೇ, ಎಲ್ಲೆಗಳನ್ನು ದಾಟಿದಾಗಲೇ ನಮ್ಮನ್ನು ಮತ್ತೆ ಪುನರ್ ರಚಿಸಿಕೊಳ್ಳೋದಕ್ಕೆ, ಮರು ಕಟ್ಟಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ನಮ್ಮ ಪ್ರತಿಮೆಗಳನ್ನು ನಾವೇ ಒಡೆಯುವುದು ಮತ್ತು ಹೊಸದಾಗಿ ಅದನ್ನು ಮರು ಕಟ್ಟಿಕೊಳ್ಳುವುದು ಮುಖ್ಯ. ಅದನ್ನು ಮಾಡೋದಕ್ಕೆ ಕೂಡ ನಮಗೆ ಕಥೆಗಳು ಒಂದು ರಹದಾರಿ ಹಾಗೂ ಸಹಾಯ ಆಗ್ತವೆ ಅಂತ ಅನ್ನಿಸ್ತದೆ. ಅಂಥದ್ದನ್ನು ಈ ಕಥನ ಸಂಕಲನ ಅಲ್ಲಲ್ಲಿ ಮಾಡಿದೆ ಅಂತ.
ಇಲ್ಲಿ ಕಥೆಯ ಹಿಂದೆ ಒಂದು ಕತೆ, ಮಾತಿನ ಹಿಂದೆ ಮೌನ, ಬೆಳಕಿನ ಹಿಂದೆ ನೆರಳು, ಇವೆಲ್ಲ ಇದೆ. ಅದನ್ನು ಸೂಕ್ಷ್ಮವಾಗಿ ನೋಡ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ಇದಕ್ಕೆ ಮುನ್ನುಡಿ ಬರೀತಾ ಮುನ್ನುಡಿಯನ್ನ ರಾಜೇಂದ್ರ ಚನ್ನಿಯವರು ಬರೆದಿದ್ದಾರೆ. ಮುನ್ನುಡಿಯನ್ನ ಬರೀತಾ ಅವರು ಒಂದು ಪ್ರಶ್ನೆ ಮಾಡ್ಕೋತಾರೆ, ಹೆಣ್ಣು ಮಕ್ಕಳು ಬರೆಯುವ ಕಥೆಯಲ್ಲಿ ಕೌಟುಂಬಿಕ ಚೌಕಟ್ಟೆ ಯಾಕೆ ಪ್ರಧಾನವಾಗಿರ್ತದೆ ಅನ್ನೋ ಒಂದು ಪ್ರಶ್ನೆ. ಇದು ಹೆಣ್ಣು ಮಕ್ಕಳ ಆತ್ಮಕಥನಗಳನ್ನು ಓದ್ದಾಗ್ಲೂ ಇದೇ ಪ್ರಶ್ನೆ ಬರ್ತದೆ, ಯಾಕೆ ಅಲ್ಲಿ ಕೌಟುಂಬಿಕ ಚೌಕಟ್ಟೆ ಪ್ರಧಾನವಾಗಿರ್ತದೆ? ಗಂಡು ಕಟ್ಟಿದ ಕಥನದಲ್ಲಿ ಅಥವಾ ಗಂಡಿನ ಆತ್ಮಚರಿತ್ರೆಯಲ್ಲಿ ಕೌಟುಂಬಿಕ ಚೌಕಟ್ಟು ಅಷ್ಟು ಪ್ರಧಾನವಾಗಿರೋದಿಲ್ಲ, ಅಪ್ರಧಾನವಾಗಿರ್ತದೆ. ಇದು ಯಾಕೆ? ಇನ್ನೊಂದು ಮಾತಿದೆಯಲ್ಲ, ಹಿತ್ತಲ ಜಗತ್ತು ಮತ್ತು ಜಗಲಿಯ ಜಗತ್ತು ಅಂತ. ಹೆಣ್ಣಿನದು ಹಿತ್ತಲ ಜಗತ್ತು, ಗಂಡಿನದು ಜಗಲಿಯ ಜಗತ್ತು ಅಂತ. ಇವತ್ತು ಈ ಕಾಲಘಟ್ಟದಲ್ಲಿ, ನಾವು ನಿಂತಿರುವ ಕಾಲಘಟ್ಟದಲ್ಲಿ ಈ ಜಗತ್ತುಗಳ ನಡುವಿನ ಗೆರೆ ಅಳಿಸಿ ಹೋಗಿದೆ, ಕಲಸಿ ಹೋಗಿದೆ ಅಂತ ಅನ್ಸತ್ತೆ. ಯಾಕಂದ್ರೆ ಹೆಣ್ಣು ಕೂಡ ಜಗಲಿಯ ಜಗತ್ತಿನಲ್ಲಿ ನಿಂತು ಮಾತಾಡ್ತಿದ್ದಾಳೆ. ಅವಳಲ್ಲೂ ಒಂದು ಸಾಮಾಜಿಕ ಪ್ರಜ್ಞೆ, ರಾಜಕೀಯ ಪ್ರಜ್ಞೆ ಎಚ್ಚೆತ್ತು ಅದಕ್ಕೆ ತನ್ನದೇ ಆದ ರೀತಿಯಲ್ಲಿ ಸ್ಪಂದಿಸ್ತಾ ಇರುವ, ತನ್ನ ಅನುಭವದ ಜಗತ್ತನ್ನು ವಿಸ್ತರಿಸ್ಕೊಳ್ತಾ ಇರುವ ಕಾಲದಲ್ಲೂ, ಈಗ ಬರೀತಾ ಇರುವಾಗಲೂ ಕೂಡ ಯಾಕೆ ಹೆಣ್ಣು ಮಕ್ಕಳ ಕಥನದಲ್ಲಿ ಕೌಟುಂಬಿಕ ಚೌಕಟ್ಟೆ ಪ್ರಧಾನವಾಗಿರ್ತದೆ? ಅದಕ್ಕೆ ಅವರು ಒಂದು ಮುನ್ನೆಲೆಯಲ್ಲಿ ಅದಕ್ಕೆ ಬರೀತಾ ಹೇಳ್ತಾರೆ, ಇದು ಗಂಡು ಜಗತ್ತಾಗಲಿ ಹೆಣ್ಣು ಜಗತ್ತಾಗಲಿ ಈ ಕೌಟುಂಬಿಕ ಚೌಕಟ್ಟನ್ನು ಮೀರಿ ಬೇರೆ ಯಾವುದೋ ಅನಾಮಧೇಯ ಕಾಸ್ಮೋಪಾಲಿಟನ್ ಸಂದರ್ಭ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿಲ್ಲ. ಸಂಪ್ರದಾಯ ಮತ್ತು ಆಧುನಿಕತೆ ಬೆರೆತೇ ಸಾಗುವ ಸಂಕರ ಸಮಾಜ ನಮ್ಮದು ಅಂತಲೂ ಹೇಳ್ತಾರೆ. ಇದು ಹೆಣ್ಣಿನ ಮಟ್ಟಿಗೂ ಅದು ಯಾವ ಎಲ್ಲೆಗಳನ್ನು ದಾಟಿದ್ರು, ಜಗಲಿಯ ಜಗತ್ತನ್ನು ದಾಟಿದ್ರು, ಅಲ್ಲಿ ಆ ಕೌಟುಂಬಿಕ ವಿನ್ಯಾಸವನ್ನು ದಾಟೋಕ್ಕೆ ಸಾಧ್ಯ ಆಗಲಿಲ್ಲ. ಇಲ್ಲಿ ಅಧಿಕಾರ ಸಂಬಂಧ ಅನ್ನೋ ಮಾತು ಬಂತು, ಅಧಿಕಾರ ವಿನ್ಯಾಸ ಅನ್ನೋ ಮಾತು ಬಂತು. ಈ ಅಧಿಕಾರ ಸಂಬಂಧವನ್ನು ಎಲ್ಲೇ ನಿಂತಿರುವ ಹೆಣ್ಣಿಗೂ ದಾಟೋದಕ್ಕೆ ಸಾಧ್ಯ ಆಗಿಲ್ಲ. ಮತ್ತೆ ಅವಳ ಹೊರಗಿನ ಜಗತ್ತು, ದುಡಿಯುವ ಜಗತ್ತು, ಸಾಮಾಜಿಕವಾಗಿ ಆಕೆ ಪಾಲ್ಗೊಳ್ಳುವ ಜಗತ್ತು ಏನೇ ಇದ್ದರೂ ಆ ಎಲ್ಲ ಜಗತ್ತನ್ನು ನಿಯಂತ್ರಿಸುವ ಒಂದು ಅಧಿಕಾರ ಸಂಬಂಧ ಮತ್ತು ಪಿತೃಪ್ರಧಾನ ಆಲೋಚನಾ ಕ್ರಮ ಅದನ್ನು ದಾಟಿ ನಿಲ್ಲೋದಕ್ಕೆ ಸಾಧ್ಯ ಆಗಲೇ ಇಲ್ಲ ಅನ್ನೋದು ಕೂಡ ಅನೇಕ ಕಥೆಗಳ ಮೂಲಕ ಇಲ್ಲಿ ಗೊತ್ತಾಗ್ತಾ ಹೋಗ್ತದೆ. ಇನ್ನೊಂದು ನಾವು ಹೇಗೂ ಪ್ರಶ್ನೆ ಮಾಡ್ಬೋದು, ಹೆಣ್ಣು ಜಗತ್ತು ಅನ್ನೋದು ಒಂದಿದೆ, ಹೆಣ್ಣು ಅನುಭವ ಅನ್ನೋದು ಒಂದಿದೆ, ಅದು ಯಾಕೆ ಇರಬಾರ್ದು, ಅದನ್ನು ಯಾಕೆ ಮುನ್ನೆಲೆಗೆ ತರಬಾರ್ದು ಅಂತ. ಕೌಟುಂಬಿಕತೆಯನ್ನು, ಅಡಿಗೆಯನ್ನು, ಉಡುಗೆಯನ್ನು ಹಬ್ಬ ಹರಿದಿನಗಳನ್ನು ಸಂಭ್ರಮಿಸೋದನ್ನು, ಈ ದಟ್ಟ ಸಾಂಸ್ಕೃತಿಕ ನೆಲೆಯನ್ನು ಅಥವಾ ಹೆಣ್ಣಾಗಿ ಸಂವೇದಿಸುವ ನೆಲೆಯನ್ನು ನಿರಾಕರಿಸದೆ ನಾವು ಮಾತಾಡೋದಕ್ಕೆ ಸಾಧ್ಯ ಇಲ್ವಾ? ಅದನ್ನೇ ಒಂದು ತತ್ವವಾಗಿ ಕಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವಾ? ಸ್ತ್ರೀತ್ವದ ಒಂದು ಗಾಢ ಛಾಯೆಯನ್ನು ನಾವು ಪಸರಿಸೋದಕ್ಕೆ ಸಾಧ್ಯ ಇಲ್ವಾ? ಅದು ವೈದೇಹಿಯವರ ವ್ಯಾನಿಟಿ ಬ್ಯಾಗಿನ ಲೋಕ ಇರ್ಬೋದು, ಅನುಪಮ ನಿರಂಜನ್ ಅವರು ಕಟ್ಟಿಕೊಟ್ಟ ಮಾಧವಿಯ ಲೋಕ ಇರಬಹುದು, ಅಥವಾ ಸವಿತಾ ನಾಗಭೂಷಣ್ ಅವರ ಸ್ತ್ರೀಲೋಕ. ಈ ಸವಿತಾ ನಾಗಭೂಷಣ್ ಅವರ ಸ್ತ್ರೀಲೋಕ ಹೆಣ್ಮಕ್ಳ ಹರಟೆಯ ಮೂಲಕವೇ ಕಟ್ಟಿದ ಒಂದು ಕಥನ. ಹೆಣ್ಮಕ್ಳು ಬರೀ ಹರಟೆ ಮಲ್ಲಿಯರು, ಹರಟೆ ಹೊಡಿತಾರೆ, ಬರೀ ಮಾತಾಡ್ತಾರೆ ಅನ್ನೋದನ್ನೇ ಒಂದು ಫಾರ್ಮ್ ಆಗಿ ಸ್ವೀಕರಿಸಿ ಆ ಹರಟೆ ಮಾತುಕತೆಯ ಮೂಲಕನೇ ಅವರು ಸ್ತ್ರೀಲೋಕವನ್ನು ಬರೀತಾರೆ. ಈ ಸ್ತ್ರೀಲೋಕಕ್ಕೆ ಎಲ್ಲ ರೀತಿಯ ಹೊರಚಾಚುಗಳಿದೆ. ಅಲ್ಲಿ ಅಡುಗೆ ಮಾಡ್ತಾರೆ, ಅಡುಗೆ ಮಾಡುವ ಗೃಹಿಣಿಯರಿದ್ದಾರೆ, ಪೌರಕಾರ್ಮಿಕ ಮಹಿಳೆಯರಿದ್ದಾರೆ, ಚಳುವಳಿಗಳಲ್ಲಿ ತೊಡಗಿದ ಆಕ್ಟಿವಿಸ್ಟ್ಗಳಿದ್ದಾರೆ, ಇವರೆಲ್ಲರೂ ಇದ್ದಾರೆ. ಆದರೆ ಅವರು ತಮ್ಮ ಒಂದು ಗಾಢ ಹೆಣ್ತನದ ಛಾಯೆಯನ್ನು ಅಲ್ಲಿ ಬಿಟ್ಟುಕೊಟ್ಟಿಲ್ಲ. ಅದಕ್ಕೆ ಅವರು ಒಂದು ರೂಪಕವನ್ನು ಕೊಡೋದು ಅಕ್ಕಿ ಅನ್ನವಾಗುವ ರೂಪಕವನ್ನೇ. ಕುದಿತಾ ಕುದಿತಾ ಎಲ್ಲವೂ ಕೇಂದ್ರಕ್ಕೆ ಬರ್ತದೆ, ಕುದಿತಾ ಕುದಿತಾ ನಿಧಾನವಾಗಿ ಅಕ್ಕಿ ಅನ್ನವಾಗ್ತದೆ. ಹಾಗೆ ಹೆಣ್ಣುಮಕ್ಕಳ ಬದುಕಿನಲ್ಲಿ ಬದಲಾವಣೆ ಅನ್ನೋದು ಒಂದೇ ಸಲ ಹಠಾತ್ ಸಂಭವಿಸುವ ರಾಜಕೀಯ ಕ್ರಾಂತಿಯ ತರಹ ಅಲ್ಲ. ಅದು ನಿಧಾನವಾಗಿ ಒಂದು ಇಡೀ ಸಮಾಜ ಅದಕ್ಕಾಗಿ ಪಕ್ವಗೊಳ್ಬೇಕಾಗತ್ತೆ ಅನ್ನೋದನ್ನು ಆ ರೂಪಕದಲ್ಲಿ ಹೇಳ್ತಾರೆ. ಹೀಗೆ ಈ ಜಗಲಿ ಹಿತ್ತಲು ಈ ಅಂತರಗಳು ಕಲಸಿ ಹೋದ ಈ ಸಂದರ್ಭದ ಈ ಕಥೆಗಳು ನಮಗೆ ಕುತೂಹಲ ಹುಟ್ಟಿಸ್ತವೆ. ಶ್ರುತಿಯವರು ತಮ್ಮ ಝೀರೋ ಬ್ಯಾಲೆನ್ಸ್ ಕವನ ಸಂಕಲನದ ಮೂಲಕ ಕವಿತೆಗಳಲ್ಲೂ ಕೂಡ ಒಂದು ಈ ಥರ ಹೊಸ ಪರಿಭಾಷೆಯನ್ನು ಕಟ್ಟಿದವರು, ಆಧುನಿಕ ಪರಿಭಾಷೆಯನ್ನು ಕಟ್ಟಿಕೊಂಡವರು. ಅವರ ಈ ಕಥಾ ಸಂಕಲನ ಈ ಹಿನ್ನೆಲೆಯಲ್ಲಿ ನಮಗೆ ಸ್ವಲ್ಪ ವಿಶೇಷವಾಗಿ ಗಮನಿಸಬೇಕು ಅಂತ ಅನಿಸೋದು. ಅವರ ಕಥೆಯನ್ನೇ ಉದಾಹರಿಸಿ ಹೇಳೋದಾದರೆ, ಅವರ ಎಲ್ಲೆಗಳ ದಾಟಿದವಳು ಅನ್ನುವ ಈ ಶೀರ್ಷಿಕೆಯ ಕಥೆಯೇ ತುಂಬ ಇಂಟ್ರೆಸ್ಟಿಂಗ್ ಆದದ್ದು ಮತ್ತು ಇದು ಈ ಸಂಕಲನದ ಮುಖ್ಯ ಕಥೆಯೂ ಹೌದು ಅಂತ ಇದಕ್ಕೆ ಬೇರೆ ಬೇರೆ ನುಡಿಗಳನ್ನು ಬರೆದ ಅನುಪಮ ಪ್ರಸಾದ್ ಇವರು ಕೂಡ ಗುರುತಿಸ್ತಾರೆ. ಎಲ್ಲೆಗಳನ್ನು ದಾಟಿದವಳು ಅನ್ನೋದು ಮೂರು ತಲೆಮಾರಿನ ಹೆಣ್ಮಕ್ಕಳ ಕತೆ. ಇದರಲ್ಲಿ ಒಂದು ಸ್ವಲ್ಪ ಇತಿಹಾಸ, ಇವತ್ತಿನ ಕೋಮುವಾದಿ ರಾಜಕಾರಣ ಇವೆಲ್ಲವನ್ನು ಅವರು ತರ್ತಾರೆ. ಈ ಕಥೆಯಲ್ಲಿ ಬರುವ ಅಜ್ಜನಿಗೆ ಸಾಬ್ರನ್ನ ಕಂಡ್ರೆ ಆಗೋದಿಲ್ಲ, ಸಾಬ್ರನ್ ಕಂಡ್ರೆ ಆಗೋದಿಲ್ಲ ಅನ್ನೋ ಒಂದು ಮಾತು ಬರ್ತದೆ. ಯಾಕೆ ಸಾಬ್ರನ್ ಕಂಡ್ರೆ ಆಗೋದಿಲ್ಲ ಅಂತ ನೋಡಿದಾಗ ಅಲ್ಲಿ ಒಂದು ಇತಿಹಾಸ ಬಿಚ್ಕೊಳ್ತದೆ, ವಿಜಯನಗರ ಇತಿಹಾಸ. ನಮ್ಮ ಮನೆತನದವರು ವಿಜಯನಗರ ಸಾಮ್ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ರು, ಬೇರೆ ಬೇರೆ ಕೆಲಸದಲ್ಲಿದ್ದರು, ಸೈನ್ಯದಲ್ಲೂ ಇದ್ದರು, ಬೀದಿಗಳಲ್ಲಿ ಮುತ್ತುರತ್ನದ ವ್ಯಾಪಾರ ಮಾಡ್ತಾ ಇದ್ರು. ಆದರೆ ಇಲ್ಲಿ ಮುಸ್ಲಿಂ ಸೈನ್ಯ ದಂಡೆತ್ತಿ ಬಂದ ಮೇಲೆ, ಅಲ್ಲಿ ಸೋಲಾದ ಮೇಲೆ ಏನಾಯಿತು, ನಾವು ಅದನ್ನೆಲ್ಲ ಕಳ್ಕೊಂಡು ಅಂಥ ಶ್ರೀಮಂತ ಬದುಕಿನ ಬದುಕಿದವರು ನಿರ್ಗತಿಕರಾಗಬೇಕಾಯ್ತು ಮತ್ತು ಅಲ್ಲಿ ಊರೇ ಬಿಟ್ಟು ಅಲೆಮಾರಿಗಳಾಗಬೇಕಾಯ್ತು, ನೆಲೆ ಕಳೆದುಕೊಂಡ ನಿರ್ಗತಿಕರಾಗಬೇಕಾಯ್ತು. ಮುತ್ತುರತ್ನ ಮಾರ್ತಾ ಇದ್ದವರು ಸಂತೆಯಲ್ಲಿ ಬೆಲ್ಲ ಮಾರುವ ಸ್ಥಿತಿಗೆ ಇಳಿದ್ವಿ. ಇದರಿಂದ ಸಾಬ್ರನ್ ಕಂಡ್ರೆ ಆಗೋದಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತದೆ. ಆಮೇಲೆ ಆ ಕಥೆ ಇನ್ನೊಂದು ಮಗ್ಗಲು ಬಿಚ್ಕೊಳ್ತದೆ, ಅದು ಹೆಣ್ಮಕ್ಳ, ಅಲ್ಲಿನ ಹೆಣ್ಮಕ್ಳ ಇತಿಹಾಸ. ಯಾಕೆ ಅವರನ್ನು ಕಂಡ್ರೆ ಆಗೋದಿಲ್ಲ ಅನ್ನೋದಕ್ಕೆ ಇನ್ನೊಂದು ಕಥೆ ಅಲ್ಲಿ ಒಳಸುಳಿಯ ಹಾಗೆ ಬಿಚ್ಕೊಳ್ತದೆ. ಅದು ಇವಳ ಅಜ್ಜಿಯ ದೊಡ್ಡಮ್ಮನ ಕಥೆ. ಅಜ್ಜಿಯ ದೊಡ್ಡಮ್ಮ, ಆ ದೊಡ್ಡ ಸೊಸೆ, ಆ ಮನೆಯ ದೊಡ್ಡ ಸೊಸೆ, ಅವಳು ತುಂಬ ಗೌರವ ಇರುತ್ತೆ ಆ ಮನೆಯಲ್ಲಿ ಆ ದೊಡ್ಡ ಸೊಸೆಯ ಬಗ್ಗೆ. ಯಾಕೆ ಅಂದರೆ ಅವಳು ಆ ಮನೆಯ ಹಿರಿಯ ಮಗನ ಹೆಂಡತಿ ಅನ್ನೋ ಕಾರಣಕ್ಕೆ ಒಂದು ಗೌರವ ಇರ್ತದೆ. ಆದರೆ ಅವಳಿಗೆ ಮಕ್ಕಳಿರೋದಿಲ್ಲ. ಅಂದರೆ ಈ ಕುಟುಂಬದ ರಚನೆ ಹೇಗಿದೆ, ಕುಟುಂಬ ವ್ಯವಸ್ಥೆ ಹೇಗಿರುತ್ತೆ, ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ ಅಂದರೆ ಅಲ್ಲಿ ಹೆಣ್ಣಿಗೆ ಬೆಲೆ ಇರುವುದು ಅಥವಾ ಆಕೆ ಬೆಲೆ ಕಳ್ಕೊಳ್ಳೋದು ಎರಡೂ ಅವಳ ಗಂಡನಿಂದಾಗಿ, ಅಲ್ಲಿನ ಪುರುಷನಿಂದಾಗಿ ಮಾತ್ರ. ಅವಳಿಗೆ ಯಾವುದೇ ಒಂದು ಸ್ವತಂತ್ರ ಬೆಲೆ ಅನ್ನೋದು ಅಲ್ಲಿ ಇಲ್ಲ. ಹಾಗಿರುವಾಗ ಅವಳಿಗೆ ಬೆಲೆ ಇರ್ತದೆ, ಅವಳ ಗಂಡನಿಗೆ ಒಂದು ಸಮಸ್ಯೆ ಇರ್ತದೆ, ಆತ ನಿದ್ರೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ, ಅವನನ್ನು ಕಾಪಿಡಬೇಕು ಅವಳು. ನಿದ್ರೆಯಲ್ಲಿ ನಡೆಯುವ ಗಂಡನನ್ನ ಕಾಪಿಡ್ತಾ ಕಾಪಿಡ್ತಾ ಒಂದು ದಿನ ಆತ ಈಕೆ ಗಾಢ ನಿದ್ರೆಗೆ ಜಾರಿದಾಗ ಹೇಗೋ ಹೊರಗೆ ಹೋಗಿ ಅವರ ಮನೆಯ ಹಿತ್ತಲಿನಲ್ಲಿರುವ ಬಾವಿಯಲ್ಲಿ ಬಿದ್ದು ಹೋಗ್ತಾನೆ. ಅವನನ್ನು ಅಲ್ಲಿ ಎತ್ತಿ ಬದುಕಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿಂದ ಅವಳ ಒಂದು ಅಧಪತನ ಶುರುವಾಗುತ್ತೆ. ತನ್ನ ಗಂಡನನ್ನ, ಅವಳ ಗಂಡ ತೀರ್ಕೊಳ್ಳೋದಕ್ಕೆ ಅವಳೇ ಕಾರಣ ಅನ್ನುವ ಪಟ್ಟ ಕಟ್ತಾರೆ. ಆಕೆ ಅನಿಷ್ಟದವಳಾಗ್ತಾಳೆ, ದರಿದ್ರ ಆಗ್ತಾಳೆ, ಅವಳು ಅಪಶಕುನ ಆಗ್ತಾಳೆ. ಹೀಗೆ ಅವಳ ಬದುಕೇ ಒಂದು ನೋವಿನ ಕೊಂಡವಾಗಿ ಬಿಡ್ತದೆ. ಎಲ್ಲಿವರೆಗೆ ಅಂದರೆ ಅವಳ ಮಾವ ಅವಳ ಮೇಲೆ ಸಣ್ಣ ಸಣ್ಣ ಕ್ಷುದ್ರ ಕಾರಣಕ್ಕೆ ಮೈ ಮೇಲೆ ಬಾಸುಂಡೆ ಬರುವ ಹಾಗೆ ಬಾರಿಸ್ತಾನೆ. ಅಂದರೆ ಅವಳ ಆ ಸ್ಥಿತಿ, ಮನೆಯ ಹಿರಿಯ ಸೊಸೆ ಅಂತ ಗಂಡ ಇದ್ದಾಗ ಇದ್ದ ಸ್ಥಿತಿ ಗಂಡ ಇಲ್ಲದಾಗ ಅದು ಇಲ್ಲವಾಗ್ತದೆ. ಹೀಗೆ ಹೊಡೆತ ತಿಂದದ್ದು ಇದೆಲ್ಲ ನಮಗೆ ಒಂದು ಅಕ್ಕು ಕಥೆಯನ್ನು, ವೈದೇಹಿಯವರ ಅಕ್ಕು ಕಥೆಯನ್ನು ಸೈಡಲ್ಲಿಟ್ಟು ನೋಡ್ಬೋದು. ಅಲ್ಲೂ ಕೂಡ ಒಗೆಯುವ ಕಲ್ಲಿಗೆ ವಸ್ತ್ರ ಜಪ್ಪಿದಂತೆ ಅಕ್ಕುವನ್ನು ಆ ಮನೆಯ ಗಂಡಸರು ಹೊಡಿತಾ ಇದ್ರೆ ಆ ಮನೆಯ ಹೆಂಗಸರು ಕೂಡ ಅದನ್ನು ತಪ್ಪಿಸೋಕೆ ಬರೋದಿಲ್ಲ. ಯಾಕಂದರೆ ಅವರು ಕೂಡ, ಅವ್ರು ಹೆಂಗಸರಾಗಿದ್ರೂ ಕೂಡ ಅವರು ಪಿತೃಪ್ರಧಾನತೆಯ ಪ್ರತಿನಿಧಿಗಳು. ಅವರು ಹೆಂಗಸಾಗಿ ಯೋಚಿಸ್ತಾ ಇರೋದಿಲ್ಲ, ಗಂಡಸಾಗಿಯೇ ಯೋಚಿಸ್ತಾ ಇರ್ತಾರೆ. ಇಲ್ಲಿ ಕೂಡ ಆ ಮನೆಯ ಹೆಂಗಸರು ಯಾರೂ ಆಕೆಯ ಸಪೋರ್ಟಿಗೆ ಬರೋದಿಲ್ಲ. ಆದರೆ ಸಪೋರ್ಟ್ ಮಾಡ್ತಾ ಇದ್ದವಳು ಈ ನಿರೂಪಕಿಯ ಅಜ್ಜಿ. ಆಕೆ ಮೌನವಾಗಿ ಇವಳನ್ನು ಸಪೋರ್ಟ್ ಮಾಡ್ತಾನೆ ಇರ್ತಾಳೆ. ಕೊನೆಗೆ ಹಾಗೆ ಹೊಡೆತ ತಿಂದ ನೋವು, ದೈಹಿಕ ನೋವು, ಅವಮಾನ ಮತ್ತು ತನ್ನ ಬಗ್ಗೆ ಇರುವ ತಿರಸ್ಕಾರ, ಮನೆಯ ಎಲ್ಲರಿಗೆ ತನ್ನ ಬಗ್ಗೆ ಇರುವ ತಿರಸ್ಕಾರವನ್ನು ಆಕೆ ಹೇಗೆ ನುಂಗಿಕೊಳ್ತಾಳೆ ಅಥವಾ ಹೇಗೆ ಪ್ರತಿಕ್ರಿಯಿಸ್ತಾಳೆ ಅಂದರೆ ಅವತ್ತು ರಾತ್ರಿ ಅವಳು ಕಾಣೆಯಾಗ್ಬಿಡ್ತಾಳೆ. ಅದೇ ಕೊನೆಯಾಗಿರ್ತದೆ ಅವಳ ಮನೆಯಲ್ಲಿ ಕಾಣಿಸ್ಕೊಂಡದ್ದು. ಅವಳು ಎಲ್ಲಿ ಹೋದ್ಲು ಅನ್ನೋದು ಇನ್ನೊಂದು ಭಾಗ ಕಥೆಯದು. ಆಕೆ ಕಾಸಿಂ ಸಾಬರ ಪತ್ನಿಯಾಗಿ ಮತ್ತೆ ಕಾಣಿಸ್ಕೊತಾಳೆ, ಅವರ ಮೂರನೇ ಪತ್ನಿಯಾಗಿ ಕಾಣಿಸ್ಕೊತಾಳೆ. ಅಂದರೆ ಅವಳು ತಾನು ಬಿಡುಗಡೆ ಕಂಡಿದ್ದು ಎಲ್ಲಿ ತನ್ನನ್ನು ಅಪಮಾನಿಸಲಾಗಿದೆಯೋ, ಅಲ್ಲಿ ತಿರಸ್ಕರಿಸಲಾಗಿದೆಯೋ ಆಕೆ ಆ ಒಂದು ಸನ್ನಿವೇಶವನ್ನು, ವಾತಾವರಣವನ್ನು ಬಿಟ್ಟು ಕಾಸಿಂ ಸಾಬರ ಪತ್ನಿ ಆಗ್ತಾಳೆ. ಅದು ಹೇಗಾದ್ಲು ಹೇಗೆ ಅನ್ನೋದನ್ನೆಲ್ಲ ಅವರು ವಿವರಿಸದೆ ತುಂಬ ಧ್ವನಿಪೂರ್ಣವಾಗಿ ಕಟ್ಟಿಕೊಡ್ತಾರೆ. ಮತ್ತು ಎಲ್ಲ ಇಡೀ ಸಮಾಜ ಅವಳು ಭೂಬಮ್ಮ ಆಗ್ಬಿಟ್ಲು, ಅವಳಿಂದ ತುಂಬ ಮರ್ಯಾದೆ ಹೋಯಿತು ಅಂತೆಲ್ಲ ಮಾತಾಡ್ಕೋತಾರೆ. ಆದರೆ ಅವಳು ಹೇಳ್ತಾಳೆ, ಹೌದು ನಾನು ಭೂಬಮ್ಮ ಆದೆ ನಿಜ, ಆದರೆ ಶಿವ ತೋರಿಸಿದ ಮಾರ್ಗದಲ್ಲೇ ನಾನು ನಡೆದಿದ್ದೇನೆ ಅನ್ನೋ ಮಾತನ್ನು ಹೇಳ್ತಾಳೆ. ಹೀಗೆ ಈ ಎಲ್ಲೆಗಳನ್ನು ದಾಟುವುದರ ಹಿಂದೆ ಮೇಲ್ನೋಟಕ್ಕೆ ಕಾಣಿಸುವ ಮತಾಂತರ ಅಥವಾ ಧರ್ಮ, ಜಾತಿ ಮೀರಿದ ಮದುವೆ, ಇದು ಹೀಗೆ ಕಂಡ್ರೂ ಅದ್ರ ಒಳಗಿರುವ ತಲ್ಲಣ, ದಾಟುವುದರ ಹಿಂದಿರುವ ತಲ್ಲಣಗಳನ್ನು ಈ ಕತೆ ತೋರಿಸ್ತದೆ. ಮತ್ತು ಅಜ್ಜ ಯಾಕೆ ದ್ವೇಷಿಸ್ತಾನೆ ಅನ್ನೋದು ಈಗ ಮತ್ತೆ ಗೊತ್ತಾಗ್ತದೆ. ಈ ಕಾರಣಕ್ಕಾಗಿ ಅಜ್ಜ ಅಜ್ಜಿಯ ಜೊತೆಗೆ ಮಾತು ಬಿಟ್ಬಿಟ್ಟಿರ್ತಾನೆ. ಎಂತಹ ಸಂದರ್ಭ ಬಂದರೂ ಕೊನೆಗೂ ಆಕೆ ದೊಡ್ಡಮ್ಮನನ್ನು ಇವರ ಅಜ್ಜಿ ಬೆಂಬಲಿಸ್ತಾನೆ ಇರ್ತಾಳೆ. ಈ ಕಥೆಯನ್ನು ಮೊಮ್ಮಗಳಿಗೆ ಹೇಳ್ತಾಳೆ ಮತ್ತು ಮೊಮ್ಮಗಳು ಕೂಡ ಹೌದಲ್ವಾ, ಇದನ್ನು ನಾವು ಬೆಂಬಲಿಸಲೇಬೇಕು ಅಂತ ಮೂರೂ ತಲೆಮಾರು ಮಾತಾಡಿಕೊಳ್ಳುವ ರೀತಿಯಲ್ಲಿ ಈ ಕಥೆ ಇದೆ. ಅಂದರೆ ಇದನ್ನು ವಿವರಿಸಬೇಕಾಗಿಲ್ಲ, ಇಷ್ಟನ್ನು ನಾನು ಹೇಳಬೇಕು. ಅವರ ಕಥನ ಯಾವ ರೀತಿ ವಸ್ತುವನ್ನು ನಿರ್ವಹಿಸಿದೆ ಮತ್ತು ಆ ವಸ್ತುವನ್ನು ಅದು ಹೇಗೆ ನಿರ್ವಹಿಸ್ತಾ ಇದೆ ಮತ್ತು ಅದನ್ನು ಹೇಗೆ ಈ ಕಾಲದ ತಲ್ಲಣವೂ ಆಗುವ ಹಾಗೆ ನೋಡ್ತಾ ಇದೆ, ಆ ನೋಟಕ್ರಮ ಹೇಗಿದೆ ಅನ್ನೋದನ್ನು ಈ ಕಥೆ ನಮಗೆ ಕಾಣಿಸ್ತಾ ಇದೆ. ಹೀಗೆ ಈ ಕಥಾ ಸಂಕಲನವನ್ನು ಇವರು ಅರ್ಪಿಸಿದ್ದು ಎಲ್ಲೆಗಳ ಮೀರುವುದ ಕಲಿಸಿದ ಅಕ್ಕ ಮಹಾದೇವಿಗೆ ಅಂತ ಬರ್ಕೊಂಡಿದ್ದಾರೆ. ಎಲ್ಲೆಗಳನ್ನು ಮೀರುವ ಧೈರ್ಯ ಎಲ್ಲಿಂದ ಬರ್ತದೆ? ಚರಿತ್ರೆಯಿಂದ ಬರ್ತದೆ ಅಥವಾ ಸಮಾಜದಿಂದ ಬರ್ತದೆ? ಅದು ನಮ್ಮೊಳಗೆ ಹುಟ್ಟಬೇಕಾ ಗೊತ್ತಿಲ್ಲ. ಆದರೆ ಅಕ್ಕನಿಗೆ ಅವರು ಅರ್ಪಿಸಿದ್ದಾರೆ. ಆದರೆ ಎಲ್ಲೆಗಳನ್ನು ದಾಟುವುದು ಅನ್ನೋದು ಕಿಚ್ಚಿಲ್ಲದ ಬೇಗೆಯಲ್ಲಿ ಬೇಯುವುದಂತೂ ಹೌದು. ದಾಟುವುದು ಅಷ್ಟು ಸುಲಭವಲ್ಲ. ಕಿಚ್ಚಿಲ್ಲದ ಬೇಗೆಯಲ್ಲಿ ಬೇಯುವುದಕ್ಕೆ ಸಿದ್ಧವಾಗಿರಬೇಕಾಗ್ತದೆ. ಇಲ್ಲಿನ ಅನೇಕ ಕಥೆಗಳಲ್ಲಿ ಈ ಕಿಚ್ಚಿಲ್ಲದ ಬೇಗೆಯಲ್ಲಿ ಬೇಯುವ ಹೆಣ್ಣು ಮಕ್ಕಳು ಇದ್ದಾರೆ. ಧಾರೆ ಅನ್ನೋ ಒಂದು ಕಥೆಯಲ್ಲೂ ಅದು ಕಾಣಿಸ್ತದೆ. ಅಲ್ಲಿನ ಸುನಂದಮ್ಮ ಅನ್ನೋರು, ಧಾರೆ ಅನ್ನೋದು ಕತೆ.
ಅಲ್ಲಿ ಒಬ್ಬ ಅಡಾವುಡಿ ಗಂಡ ಇದ್ದಾನೆ ಅವಳಿಗೆ. ಆತ ರಾಜಕೀಯ ಮಾತಾಡ್ತಾನೆ, ಜ್ಯೋತಿಷ್ಯ ಹೇಳ್ತಾನೆ, ಬೇರೆ ಬೇರೆ ಬಿಸ್ನೆಸ್ ಮಾಡ್ತೀನಿ ಅಂತ ಜನರಿಗೆ ಪಂಗನಾಮ ಹಾಕ್ತಾನೆ. ತುಂಬ ಮಾತಾಡಬಲ್ಲ, ಮಾತಿನಿಂದ ಯಾರನ್ನು ಬೇಕಾದರೂ ಮೋಡಿ ಮಾಡುವ, ದೊಡ್ಡ ಮನುಷ್ಯರ ಹಿಂದೆ ಓಡಾಡುವ ಉಡಾಫೆ ಮನುಷ್ಯ. ಫಿಲ್ಮ್ ಸ್ಟಾರ್ಸ್ ಜೊತೆಗೆ, ರಾಜಕಾರಣಿಗಳ ಜೊತೆಗೆ ಫೋಟೋ ತೆಗೆಸ್ಕೊಂಡು ಆ ಫೋಟೋವನ್ನು ಎಲ್ರಿಗೂ ತೋರಿಸ್ತಾ ವಂಚಿಸುವಂಥವನು. ಅಂತಹ ಗಂಡನನ್ನು ಕಟ್ಟಿಕೊಂಡ ಸುನಂದಮ್ಮ, ಆ ಗಂಡ 45 ವರ್ಷ ಹೊರಗೆ ಇದ್ದಾನೆ ಸಂಸಾರದಿಂದ. ಆದರೆ ಈಕೆ ತುಂಬ ಕಷ್ಟದಿಂದ ತನ್ನ ಸಂಸಾರವನ್ನು, ಮಕ್ಕಳ ಬದುಕನ್ನು ಕಟ್ಟಿ ನಿಲ್ಲಿಸ್ತಾಳೆ. ಆದರೆ ಕೊನೆಗೆ ಬಂದು ಮತ್ತೆ ಆತ ತನ್ನ ಅಧಿಕಾರವನ್ನು ಸ್ಥಾಪಿಸ್ತಾನೆ. ಮತ್ತೆ ಈ ಕುಟುಂಬದಲ್ಲಿರುವ ಅಧಿಕಾರ ಸಂಬಂಧದ ಹಿಂದಿನ ಒಂದು ತಣ್ಣಗಿನ ಸೂಕ್ಷ್ಮ ಕ್ರೌರ್ಯ ಕಾಣ್ತದೆ. ಅವನ ಹಂಗೆ ಇಲ್ಲದೆ, ನೆರಳೇ ಇಲ್ಲದೆ ಈಕೆ ಬದುಕನ್ನು, ಮಕ್ಕಳ ಬದುಕನ್ನು ಕಟ್ಟಿಕೊಂಡಿದ್ದಾಳೆ. ಆದರೆ ಕೊನೆಯಲ್ಲಿ ಅವನು ಮತ್ತೆ ಮಧ್ಯಪ್ರವೇಶ ಮಾಡ್ತಾನೆ. ಅವಳ ಮೊಮ್ಮಗಳ ಮದುವೆಯ ಟೈಮ್ನಲ್ಲಿ ಮೊಮ್ಮಗಳನ್ನು ಮದುವೆಯಾಗಬೇಕಾದವರು ಇವನನ್ನು ತುಂಬ ಮೆಚ್ಚಿಕೊಂಡಿದ್ದಾರೆ. ಯಾಕಂದರೆ ಅವನು ಹೇಳಿದ ಭವಿಷ್ಯದಿಂದಲೇ ತಮ್ಮ ಬಿಸ್ನೆಸ್ ಎಲ್ಲ ಅಭಿವೃದ್ಧಿಯಾಗಿದೆ ಅನ್ನುವ ಮೌಢ್ಯ ಅವರಿಗೆ. ಅದರಿಂದ ಈ ವ್ಯಕ್ತಿ ಆ ಮೊಮ್ಮಗಳ ಮದುವೆಯ ಧಾರೆ ಎರೆದು ಕೊಡೋ ಸಂದರ್ಭದಲ್ಲಿ ಇರಬೇಕು, ವಿಧಿವಿಧಾನಗಳನ್ನು ಅವನ ಕೈಯಿಂದಲೇ ಮಾಡಬೇಕು ಅನ್ನುವ ನಂಬಿಕೆ. ಆಗ ಆ ಮೊಮ್ಮಗಳ ಮದುವೆ ಅಂಥ ದೊಡ್ಡ ವ್ಯಕ್ತಿಗಳ ಜೊತೆಗೆ ಆಗಲೇಬೇಕು ಅನ್ನೋದು ಆ ಮನೆಯ ಮಗ, ಸೊಸೆ ಇವರೆಲ್ಲರ ಅಭಿಪ್ರಾಯ ಆಗಿರೋದ್ರಿಂದ ಇವನನ್ನು ಅನಿವಾರ್ಯವಾಗಿ ಸಹಿಸಿಕೊಳ್ಳಬೇಕಾದ ಪರಿಸ್ಥಿತಿ ಸುನಂದಮ್ಮನಿಗೆ ಬರ್ತದೆ. ಅಂದರೆ ಒಬ್ಬ ಹೆಣ್ಣು ಈ ಸಮಾಜದಲ್ಲಿ, ಈ ಕುಟುಂಬ ವ್ಯವಸ್ಥೆಯಲ್ಲಿ ಎಷ್ಟು ಜಿಗುಟುತನದಿಂದ ತನ್ನ ಬದುಕನ್ನು ನೇರ್ಪುಗೊಳಿಸ್ಕೊಳ್ಳೋದಕ್ಕೆ ಹೋರಾಡಿದರು, ಗಂಡಿನ ಸಹಾಯ ಇಲ್ಲದೆ ಅಥವಾ ಗಂಡಿನ ಹಂಗಿಲ್ದೇ ತನ್ನ ಬದುಕನ್ನು ತನ್ನ ಕಷ್ಟ ಸಹಿಷ್ಣುತೆಯಿಂದಲೇ, ಸ್ವಾಭಿಮಾನದಿಂದಲೇ ಕಟ್ಟಿಸಿಕೊಂಡ್ರೂ ಅವಳ ಮೇಲೆ ಮತ್ತೆ ರಪ್ ಅಂತ ಒಂದು ಈ ಹಸ್ತ ಬಂದೇ ಬೀಳ್ತದಲ್ಲ, ಮತ್ತೆ ಮತ್ತೆ ಗಾಯಗೊಳ್ತಾ ಇರ್ಬೇಕಾಗ್ತದಲ್ಲ. ಆತ ಗಂಡು ಅನ್ನೋದಷ್ಟೇ ಕಾರಣ, ಅವನನ್ನು ಒಪ್ಪಿಕೊಳ್ಳೇಬೇಕು ಅನ್ನೋ ಥರ ಈ ಸುತ್ತಲಿನ ಒಂದು ವಾತಾವರಣ ನಿರ್ಮಾಣ ಆಗತ್ತೆ. ಆತ ಬಂದು ಮೊಮ್ಮಗಳನ್ನು ಧಾರೆ ಎರಿತಾನೆ, ಆ ಮನೆಯ ಯಜಮಾನನಾಗಿ ಮತ್ತೆ ಬಂದು ಆತ ತನ್ನನ್ನು ಸ್ಥಾಪಿಸಿಕೊಂಡು ಬಿಡ್ತಾನೆ. ಇದು ತುಂಬ ಸುಲಭ. ಕತೆ ಹೆಂಗೆ ತೋರಿಸಿದೆ ಅಂದರೆ ಅಲ್ಲಿ ಯಾರೂ ವಿರೋಧಿಸೋದಿಲ್ಲ, ಯಾರಿಗೂ ಕಸಿವಿಸಿ ಆಗೋದಿಲ್ಲ, ಸಹಜ ಅಲ್ವಾ, ಆತ ಮನೆಯ ಯಜಮಾನ, ಅದನ್ನು ಒಪ್ಕೊಳ್ತಾರೆ. ಆದರೆ ಈ ಹೆಣ್ಣಿನ ಈ 45 ವರ್ಷಗಳ ತಲ್ಲಣ, ದುಃಖ, ಹಿಂಸೆ ಯಾವುದು ಅಲ್ಲಿ ಕಾಣಿಸೋದೇ ಇಲ್ಲ, ಅದು ಝೀರೋ ಆಗಿಬಿಡ್ತದೆ. ಆತ ಬಂದು ಅಲ್ಲಿ ಪ್ರತಿಷ್ಠಾಪಿತನಾಗ್ಬಿಡ್ತಾನೆ. ಆ ಕಥೆ ಈ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ, ಆ ಮೌಲ್ಯ ವ್ಯವಸ್ಥೆ ಅದು ಎಷ್ಟು ಸೂಕ್ಷ್ಮವಾಗಿ ತನ್ನ ಕ್ರೌರ್ಯವನ್ನು ಮೆರೀತದೆ ಅನ್ನೋದನ್ನು ಅಲ್ಲಿ ತೋರಿಸ್ತಾರೆ. ಆದರೆ ಕೊನೆಗೆ ಅವಳ ಪ್ರತಿಭಟನೆ, ದೊಡ್ಡ ಪ್ರತಿಭಟನೆ ಮಾಡೋಕ್ಕಾಗೋದಿಲ್ಲ. ಆದರೆ ಅವನ ಹತ್ರ ಕೂತ್ಕೋಬೇಕಾದಾಗ ಅವನ ಕೋಟಿನ ತುದಿಯೂ ಸೋಕದ ಹಾಗೆ ಅವಳು ಕೂತ್ಕೊಂಡ್ಲು, ಅವಳ ಬೆರಳೂ ಸೋಕದ ಹಾಗೆ ಕೂತ್ಕೊಂಡ್ಲು ಅನ್ನೋದು ಅಲ್ಲಿಗೆ ಕೊನೆ ಆಗತ್ತೆ. ಅವಳು ಧಾರೆ ಎರೆಯುವಾಗ ಆ ಹಾಲಿನ ಜೊತೆಗೆ ಅವಳ ಕಣ್ಣೀರು ಬೆರೆತು ಹೋಗ್ತಾ ಇತ್ತು ಅಂತ. ಹೀಗೆ ಇಲ್ಲಿನ ಅನೇಕ ಕಥೆಗಳಲ್ಲಿ ಒಂದು ಗಾಯಗೊಂಡ, ಒಳಗೊಳಗೆ ಕಿಚ್ಚಿಲ್ಲದ ಬೇಗೆಯಲ್ಲಿ ಬೇಯುವ ಹೆಣ್ಮಕ್ಳಿದ್ದಾರೆ. ಶಕುನದ ಹಕ್ಕಿ ಅನ್ನೋ ಕಥೆಯಲ್ಲಿ ತುಂಬ ಆಧುನಿಕ ಹೆಣ್ಮಗಳು ಅವಳು, ತುಂಬ ದುಡಿಯೋವಳು, ಗಂಡನಷ್ಟೇ ಸಂಬಳ ಪಡೆಯೋವಳು, ಕೊನೆಗೆ ಗಂಡನಿಗಿಂತ ಹೆಚ್ಚು ಸಂಬಳ ಪಡೆಯುವ ಅರ್ಹತೆ ಪಡ್ಕೊಳ್ಳೋವಳು. ಅವಳು ಕೂಡ ಇದೇ ಕಿಚ್ಚಿಲ್ಲದ ಬೇಗೆಯಲ್ಲೇ ಬೇಯುವವಳೆ. ಗಂಡನಿಗೆ ಯಾಕೆ ಅಸೂಯೆ ಅಂದರೆ, ಅವಳು ತನಗಿಂತ ಹೆಚ್ಚಿಗೆ ಸಂಬಳ ಪಡ್ಕೊಳ್ಳೋಕೆ ಶುರು ಮಾಡಿದಾಗ ಅವನಿಗೆ ಕಾಂಪ್ಲೆಕ್ಸ್ ಶುರುವಾಗ್ಬಿಡ್ತದೆ, ಏನೋ ಒಂದು ತಳಮಳ ಶುರುವಾಗಿ ಅವನು ಬಿಟ್ಟು ಹೋಗ್ತಾನೆ. ಈ ಕಥೆಯನ್ನು ಅವರು ಕಲಾತ್ಮಕವಾಗಿ ರೂಪಕಗಳ ಮೂಲಕ ಕಟ್ಟಿದ್ದಾರೆ. ಒಂದು ಹಕ್ಕಿ ಗೂಡು ಕಟ್ಟೋದು, ಅಲ್ಲಿ ಗಂಡ ಹೆಂಡತಿ ಎರಡು ಗಂಡು ಹೆಣ್ಣು ಹಕ್ಕಿಗಳು ಗೂಡು ಕಟ್ಟಿ ತಮ್ಮ ಮಕ್ಕಳನ್ನು ಪೊರೆಯೋದು, ಮತ್ತು ಆ ಗಂಡು ಹಕ್ಕಿ ಇದ್ದಕ್ಕಿದ್ದಂಗೆ ಹಾರಿ ಹೋಗಿ ಅದು ವಾಪಸ್ ಬರದೇ ಇರೋದು. ಈ ಒಂದು ಘಟನೆ ಒಂದು ಕಡೆ ನಡೀತಾ ಇರ್ತದೆ. ಇನ್ನೊಂದು ಕಡೆ ಇವಳ ದಾಂಪತ್ಯದ ಒಳಗಿನ ಈ ಸದ್ದಿಲ್ಲದ ತಳಮಳ ನಡೀತಾ ಇರ್ತದೆ. ಅಂದರೆ ಪ್ರೇಮಕ್ಕಿಂತ ಸ್ಪರ್ಧೆ, ಅಸೂಯೆ ಇದೇ ಹೆಚ್ಚಾದಾಗ ಅದು ಪ್ರೇಮವನ್ನು ಹೇಗೆ ನುಂಗ್ ಹಾಕ್ಬಿಡ್ತದೆ, ತನ್ನ ಒರಟು ಕೈಗಳಿಂದ ಅದು ಹೇಗೆ ಪ್ರೇಮದ ಸೂಕ್ಷ್ಮತೆಯನ್ನು ನಿವಾರಿಸಿಬಿಡ್ತದೆ ಅನ್ನೋದನ್ನು ಒಂದು ಆಧುನಿಕ ಸಂದರ್ಭದ ಇಬ್ಬರು ವೃತ್ತಿಪರ ಗಂಡು ಹೆಣ್ಣಿನ ನಡುವೆ ಸೂಕ್ಷ್ಮವಾಗಿ ಸಂಚಲಿಸುವ ಈ ಅಸೂಯೆ, ಇಂಥ ಭಾವಗಳನ್ನು ಕಟ್ಕೊಡ್ತಾ ಕೊನೆಗೆ ಒಂದು ಆಶಾವಾದ ಇದೆ, ಆತ ಮತ್ತೆ ವಾಪಸ್ ಬರ್ತಾನೆ ಅನ್ನುವ ಒಂದು ಆಶಾವಾದವನ್ನು ಕಟ್ಕೊಡ್ತಾರೆ. ಹೀಗೆ ಇಂತಹ ಕಥೆಗಳಿಗೆ ಭಿನ್ನವಾಗಿ ಇಲ್ಲೊಂದು ದರಖಾಸ್ತು ಅನ್ನುವ ಕಥೆನೂ ಇದೆ. ಅದು ಕೂಡ ಈ ಸಂಕಲನದ ಮುಖ್ಯ ಕಥೆ. ಈ ದರಖಾಸ್ತು ಕಥೆಯನ್ನು ಓದಿದಾಗ ತಬರನ್ ಕಥೆ ನನ್ನ ನೆನಪಾಗತ್ತೆ ನಮಗೆ, ತೇಜಸ್ವಿ ಅವರದ್ದು. ಇಲ್ಲಿ ಬರುವ ಹನುಮಂತ ಅನ್ನೋ ವ್ಯಕ್ತಿ ತಬರನ ಹೊಸ ರೂಪದ ಥರ ಕಾಣ್ತಾನೆ. ಅಂದರೆ ಆಡಳಿತಶಾಹಿ, ಅಧಿಕಾರಶಾಹಿ ಹೇಗೆ ತಳಮಟ್ಟದಿಂದ ಭ್ರಷ್ಟವಾಗಿದೆ, ಅದು ನಾಡ ಕಚೇರಿಯಿಂದ, ಶಾನುಭಾಗರಿಂದ, ಆಮೇಲೆ ತಹಸೀಲ್ದಾರರ ಆಫೀಸ್ವರೆಗೆ ಈ ಕತೆ ನಿಧಾನಕ್ಕೆ ಚಲಿಸ್ತದೆ. ಎಲ್ಲ ತಳಹಂತಗಳಲ್ಲೂ ಹೇಗೆ ಈ ಅಧಿಕಾರಶಾಹಿ ಭ್ರಷ್ಟವಾಗಿದೆ, ಅಲ್ಲೊಬ್ಬ ಹೇಗೆ ಫೈಲುಗಳ ಹಿಂದೆ ಓಡ್ತಾ ಓಡ್ತಾ ತನ್ನ ಚಪ್ಪಲು ಸವಸಿ ಆತ ಕೊನೆಗೂ ಹೇಗೆ ಸೋಲ್ತಾನೆ, ಈ ಬೃಹತ್ ವ್ಯವಸ್ಥೆಯ ಜೊತೆಗೆ ಯಾರೆಲ್ಲ ಸೇರ್ಕೊಳ್ತಾರೆ, ಯಾವ್ಯಾವ ಹಿತಾಸಕ್ತಿಗಳು, ರಾಜಕಾರಣಿಗಳು ಅಥವಾ ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಇವರೆಲ್ಲ ಸೇರಿಸಿ ಒಬ್ಬ ಹನುಮಂತ ಅನ್ನುವ ಮುಗ್ಧನ ಜಮೀನನ್ನು ಕಬಳಿಸೋದಕ್ಕೆ ಹೇಗೆ ಪ್ರಯತ್ನ ಮಾಡ್ತಾರೆ ಅನ್ನೋದು ಕತೆ ಹೇಳಿದರೆ, ಆ ಅಧಿಕಾರದ ಬೇರೆ ಬೇರೆ ಸ್ತರಗಳಲ್ಲಿ ಇರುವವರಿಗೂ ಇದರ ಅರಿವಿಲ್ಲ. ಹೇಗೆ ಭ್ರಷ್ಟಾಚಾರ ಹೇಗೆ ಸಾಮಾನ್ಯರ ಬದುಕನ್ನು ಹೊಸಕಿ ಹಾಕತ್ತೆ ಅನ್ನೋದು ಕತೆ ಸೂಕ್ಷ್ಮವಾಗಿ ಕಟ್ಟಿಕೊಡ್ತಾ ಇದೆ. ಅಂದರೆ ಇಲ್ಲಿ ಅನೇಕ ಜಗತ್ತುಗಳು ಇವೆ. ಶ್ರುತಿಯವರು ಬೇರೆ ಬೇರೆ ವಿಷಯಗಳನ್ನು, ಬೇರೆ ಬೇರೆ ರೀತಿಯ ಬರವಣಿಗೆಯ ಟೆಕ್ನಿಕ್ಗಳನ್ನು ಇಲ್ಲಿ ಪ್ರಯೋಗ ಮಾಡಿದ್ದಾರೆ. ಆ ಪ್ರಯೋಗಶೀಲತೆ ಇದೆ. ಆದರೆ ಏನು ಮಿತಿ ಇದೆ ಈ ಕಥೆಗಳಿಗೆ ಅನ್ನೋದನ್ನು ಹೇಳಬೇಕಾದ್ರೆ ಇಲ್ಲಿ ಚನ್ನಿಯವರು ಗುರುತಿಸ್ತಾರೆ. ಅಂದರೆ ಇಲ್ಲಿ ಒಂದು ಸೀಮಿತ ಜಗತ್ತಿದೆ ಅಂತ ಅವ್ರು ಹೇಳ್ತಾರೆ. ಒಂದು ಸೀಮಿತ ಜಗತ್ತಿದೆ, ಆದರೆ ಆ ಸೀಮಿತ ಜಗತ್ತಿನೊಳಗಡೆನೆ ಒಂದು ಸೂಕ್ಷ್ಮ ನೋಟ ಮತ್ತು ಕುಸುರಿ ಇದೆ ಅಂತ. ನಾವು ಕಲಾಕೃತಿಯನ್ನ ಜಡ್ಜ್ ಮಾಡುವಾಗ ಒಂದು ಸಣ್ಣ ನಿಟ್ಟಿಂಗ್ ಇರ್ಬೋದು ಅಥವಾ ರಂಗೋಲಿ ಇರ್ಬೋದು, ಅದು ಎಷ್ಟು ದೊಡ್ಡದಾಗಿ ವ್ಯಾಪಿಸಿಕೊಂಡಿದೆ, ಅದರ ಬೃಹತ್ತು ಏನು ಅನ್ನೋದು ಒಂದಾದರೆ, ಅದು ಒಂದು ಸಣ್ಣ ಅವಕಾಶದಲ್ಲಿ ಎಷ್ಟು ಸೂಕ್ಷ್ಮಗಳನ್ನು, ಎಷ್ಟು ಪರ್ಮಿಟೇಷನ್ ಕಾಂಬಿನೇಷನನ್ನು, ಎಷ್ಟು ಸೂಕ್ಷ್ಮ ಛಾಯೆಗಳನ್ನು ತೋರಿಸಿದೆ, ಅದು ಹೇಗೆ ಸೂಕ್ಷ್ಮವಾಗಿದೆ ಅನ್ನೋದು, ಸೂಕ್ಷ್ಮ ಕುಸುರಿಯನ್ನು ಒಂದು ಸಣ್ಣ ಜಾಗದಲ್ಲೇ ಹೇಗೆ ಮಾಡ್ಬೋದು ಅನ್ನೋದನ್ನು ಅವ್ರು ಮಾಡಿದ್ದಾರೆ ಅಂತ ಅನ್ನಿಸ್ತದೆ. ಮತ್ತು ಸೀಮಿತ ಜಗತ್ತು ಅಂತ ಹೇಳುವಾಗ ನಾವು ನಮ್ಮದಲ್ಲದ ಜಗತ್ತಿನ ಬಗ್ಗೆ ಕತೆ ಬರಿಬಹುದಾ? ಶ್ರುತಿಯವರು ಈ ವಿಷಯನೂ ಬರಿಬೇಕಿತ್ತು, ಸಮಾಜದ ಈ ವರ್ಗದ ಬಗ್ಗೆನೂ ಬರಿಬೇಕಿತ್ತು, ಸಮಾಜದ ಇಂಥ ಅನುಭವವನ್ನು ಬರಿಬೇಕಿತ್ತು. ಅವರು ಬರೆದಿಲ್ಲ ಅಂತ ಹೀಗೆ ನಾವು ಹೇಳೋದು ಸುಲಭ ಆಗ್ಬೋದು, ಆದರೆ ಕಥೆ ತನ್ನ ಅನುಭವ ಜಗತ್ತಿನ ಆಚೆ ಇರೋದನ್ನು ಹೇಳಿದರೆ ಅದು ವರದಿಯಾಗತ್ತೆ. ಅದು ಅನುಭವದ ಒಳನೋಟದಿಂದ ಹೊಮ್ಮಿದ ಕತೆ ಆಗೋದಿಲ್ಲ, ಅದು ಕಟ್ಟಿದ ಕಥೆಯಾಗಿ ಮಾತ್ರ ಉಳ್ಕೊಬಿಡ್ತದೆ. ಅವರು ತಮಗೆ ದಕ್ಕಿದ ಜಗತ್ತನ್ನು ತುಂಬ ಸೂಕ್ಷ್ಮವಾಗಿ ನೋಡಿ ಬರವಣಿಗೆಯ ಕುಸುರಿಯಲ್ಲಿ ಅದನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ಈ ಜಗತ್ತು ವಿಸ್ತಾರವಾಗೋದು, ಯಾಕಂದರೆ ವೈದೇಹಿಯವರು ನೀವು ಇದೇ ಕುಂದಾಪುರ ಭಾಷೆಯಲ್ಲಿ ಅದರ ಸುತ್ತಮುತ್ತಲಿನ ಕಥೆಯನ್ನೇ ಬರೀತೀರಲ್ಲ ಅಂತ ಹೇಳಿದಾಗ, ನಾನು ಬೇರೆ ಎಲ್ಲಿ ಹೋಗಲಿ, ನಾನಿನ್ನೂ ಕುಂದಾಪುರವನ್ನೇ ದಾಟಿಲ್ಲ, ಇಲ್ಲ ಈ ಊರನ್ನೇ ನನಗೆ ನೋಡೋದಕ್ಕೆ ಪೂರ್ತಿ ಸಾಧ್ಯ ಆಗಲಿಲ್ಲ ಅಂತ. ಅಂದರೆ ಹೆಣ್ಣು ಜಗತ್ತು ಅನ್ನೋದು ಹೆಚ್ಚು ಆಳವಾಗಿ ನೋಡ್ತಾ ಹೋಗೋದು, ಹೆಣ್ಣಿನ ಸಂವೇದನೆ ಅದರ ಆಳವನ್ನು ನೋಡ್ತಾ ಹೋಗೋದು, ವಿಸ್ತಾರವನ್ನು ಸ್ವಲ್ಪ ಅಲ್ವೇನೋ ಅಂತ ಅನ್ನಿಸ್ತದೆ. ಮತ್ತು ಆಳವಾಗಿ ಅದು ನೋಡೋದಕ್ಕೆ ಬಯಸ್ತದೆ. ಮತ್ತು ಪ್ರಜ್ಞೆ ಅನ್ನೋದು ಮನುಷ್ಯ ಪ್ರಜ್ಞೆಯ ಬೇರೆ ಬೇರೆ ಮಗ್ಗಲುಗಳನ್ನು ನೋಡ್ತಾ ಹೋದಾಗ ಅಲ್ಲಿ ವಿಸ್ತಾರ ಮತ್ತು ಆಳ ಎರಡರ ವ್ಯತ್ಯಾಸ ನಮಗೆ ಗೊತ್ತಾಗ್ತದೆ. ಇನ್ನು ಏನೋ ಒಂದು ವಿಷಯ ಹೇಳಬೇಕು ಅಂತ ಅಂದ್ಕೊಂಡೆ.
ಇನ್ನೊಂದು, ಇವರ ಕಥೆಯನ್ನು ಸ್ವಲ್ಪ ಕಥೆಗಳಲ್ಲಿ ಒಂದು ಅವಸರದ ಗತಿಯನ್ನು ತೋರ್ತಾರೇನೋ ಅಂತ ಅನ್ನಿಸ್ತು. ಬೇಗ ಅದು ಚಕ್ಕಂತ ಏನೋ ಒಂದು ಕೊನೆಯನ್ನು ಮುಟ್ಟಿ ಮುಗಿದು ಬಿಡ್ತದೆ. ಅದು ಮತ್ತೆ ಬೆಳೆಯುವ, ಮತ್ತೆ ಮತ್ತೆ ನಮ್ಮನ್ನು ತೊಡಗಿಸಿಕೊಳ್ಳುವ, ನಮ್ಮೊಳಗೆ ಬೆಳೀತಾ ಹೋಗುವ ಒಂದು ಏನೋ ಒಂದು ಕೊರತೆ ಇದೆ, ಅಂಥದ್ದೊಂದು ಬೆಳೆಯಬಲ್ಲ ಗುಣದ ಕೊರತೆ ಇದೆ ಅಂತ ಅನ್ನಿಸ್ತದೆ. ಇನ್ನೊಂದು, ಅವರ ಕಥೆಗಳಲ್ಲಿ ಒಂದು ಸಮೃದ್ಧ ಅನುಭವ ಲೋಕನೇ ಇದೆ, ಆದರೆ ಆ ಅನುಭವವನ್ನು ಇನ್ನಷ್ಟು ಅದರ ಸಂಕೀರ್ಣತೆಯಲ್ಲಿ ನೋಡಬಹುದಿತ್ತು ಅಂತ. ಯಾಕಂದರೆ ಒಂದು ಅನುಭವವನ್ನು ಫ್ಲ್ಯಾಟಾಗಿ ನೋಡೋದು ಬೇರೆ, ಸಂಕೀರ್ಣತೆಯನ್ನು ಹತ್ತಿರದಿಂದ ಗಮನಿಸ್ತಾ ನೋಡೋದು ಬೇರೆ. ಒಂದು ಪಾತ್ರವನ್ನು ಕೂಡ ಅದನ್ನು ಫ್ಲ್ಯಾಟಾಗಿ ನೋಡೋದು ಬೇರೆ, ಅದರ ಬೇರೆ ಬೇರೆ ಶೇಡ್ಸನ್ನು, ಅದರ ಬಹುಸ್ವರಗಳನ್ನು, ಅದರ ಬಹು ಆಯಾಮವನ್ನು ಆ ಅನುಭವದ ಸಂಕೀರ್ಣತೆಯ ಹಿನ್ನೆಲೆಯಲ್ಲಿ ನೋಡ್ತಾ ಹೋದರೆ ಆ ಕಥೆಗೆ ಇನ್ನಷ್ಟು ಶಕ್ತಿ ಬರ್ತಿತ್ತು. ಅಂತಹ ಝಲಕ್ ಅವರ ಅನೇಕ ಕಥೆಗಳ ಬೇರೆ ಬೇರೆ ಭಾಗದಲ್ಲಿ ಇದೆ. ಅದನ್ನು ಅವರು ಪ್ರಜ್ಞಾಪೂರ್ವಕವಾಗಿ ಬೆಳೆಸಿಕೊಂಡ್ರೆ ಅವರು ಇನ್ನೂ ಉತ್ತಮವಾದ ಕಥೆಗಳನ್ನು ಬರೆಯೋದಕ್ಕೆ ಸಾಧ್ಯ ಇದೆ. ಇನ್ನೂ ನಾವು ಗಮನಿಸದೇ ಇರುವ ಲೋಕಗಳನ್ನು ಈ ಕಥೆಯಲ್ಲಿ ಸಮಾವೇಶಗೊಳಿಸೋದಕ್ಕೆ ಸಾಧ್ಯ ಇದೆ. ಶ್ರುತಿ BR ಅವರ ಹೊಸ ತಲೆಮಾರಿನ ಹುಡುಗಿ ಆಕೆ, ಅವಳ ಈ ಕಥೆಗಳ ಮೂಲಕ ಆ ಜಗತ್ತನ್ನು ಪ್ರವೇಶಿಸೋದಕ್ಕೆ, ಅದರ ಕೆಲವು ಛಾಯೆಗಳನ್ನಾದರೂ ನೋಡೋದಕ್ಕೆ ನನಗೆ ಸಾಧ್ಯ ಆಗಿರಬಹುದು, ಅಥವಾ ಇನ್ನೂ ನೋಡೋದಕ್ಕೆ ಸಾಧ್ಯ ಆಗದೇ ಇರುವ ಛಾಯೆಗಳು ಉಳ್ಕೊಂಡಿರಬಹುದು. ಈ ಅವಕಾಶಕ್ಕಾಗಿ ನಾನು ಶ್ರುತಿ ಅವರಿಗೂ ಕೂಡ ಮತ್ತು ಧನಂಜಯ ಅವರಿಗೂ ಧನ್ಯವಾದ ಹೇಳ್ತಾ ವಿರಮಿಸ್ತೇನೆ. ಧನ್ಯವಾದ.